ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ, ಇದು ದೇವಸ್ಥಾನ ನಿಮಗೆ ಗೊತ್ತಾ? ದೇವಸ್ಥಾನದಲ್ಲಿ ಬೊಟ್ಟಿಡುವಂತಹ ಕೆಲಸಗಳನ್ನು ಕೂಡ ಮಾಡ್ಬೋದು. ಬೊಟ್ಟು ಅಂದರೆ ಗೊತ್ತಾಯ್ತಾ? ಶಿವಬೊಟ್ಟು ನೋಡಿ, ಅಲ್ಲಿ ಒಬ್ಬರು ಹಿಡ್ಕೊಂಡಿದ್ದಾರಲ್ಲ ಶಿವಬೊಟ್ಟು, ಅವರು ಶಿವ ಬೊಟ್ಟು ಇಡ್ತಾರೆ. ಶಿವಬೊಟ್ಟು ಅಂದರೆ ಶಿವನಾಮ, ಅರ್ಥ ಆಯ್ತಾ? ಶಿವನಾಮ ಇಟ್ಟು ಒಂದು ನಾಮಕ್ಕೆ ಹತ್ತು ರೂಪಾಯಿ ತಗೊಳ್ತಾರೆ, ಹತ್ತು ರೂಪಾಯಿ ಐದು ರೂಪಾಯಿ ಎಲ್ಲ. ನೀವು ಕೂಡ ಈ ಥರ ಬೊಟ್ಟಿಡುವ ಕೆಲಸಗಳನ್ನು ಮಾಡಿ ದುಡ್ಡು ಮಾಡ್ಬೋದು. ಒಂದೇ ದೇವಸ್ಥಾನ ಅಂತ ಅಲ್ಲ, ಒಂದು ಐದು ದಿನ ಒಂದು ದೇವಸ್ಥಾನದಲ್ಲಿದ್ದರೆ ಮತ್ತೊಂದು ಐದು ದಿನ ಇನ್ನೊಂದು ದೇವಸ್ಥಾನದಲ್ಲಿರೋದು, ಹೀಗೆ ಈ ಥರ ಕೂಡ ದುಡ್ಡನ್ನು ಗಳಿಸ್ಬೋದು. ದೇವರ ಸೇವೆನೂ ಆಗುತ್ತೆ, ಹಾಗೆ ಕಾಸು ಕೂಡ ದಿನದ ಖರ್ಚಿಗೆ ಆಗತ್ತೆ ನಿಮ್ಗೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಲಿಕ್ಕೆ, ಹಾಗೆ ನಿಮ್ಮ ದಿನನಿತ್ಯದ ಒಂದು ಊಟದ ಖರ್ಚಿಗೆ ಇದಕ್ಕೂ ಆಗ್ಬೋದು. ಅರ್ಥ ಆಯ್ತಾ? ಈ ಥರ ಕೂಡ ದೇವರ ಸೇವೆನ ಮಾಡ್ಕೊಂಡು ಹೋಗ್ಬೋದು. ಏನಂತೀರ ವೀಕ್ಷಕರೇ ನೀವು ಇದ್ರ ಬಗ್ಗೆ? ಈಗ ಶಿವನ ದೇವಸ್ಥಾನದಲ್ಲಿ ಶಿವ ಬೊಟ್ಟು, ಹಾಗೆ ದುರ್ಗಾದೇವಿ ದೇವಸ್ಥಾನದಲ್ಲಿ ದುರ್ಗಾದೇವಿಯ ತ್ರಿಶೂಲ, ಹಾಗೆ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ತಿರುಪತಿಯ ಬೊಟ್ಟು, ಇದೆಲ್ಲ ಇಡ್ಬೋದು. ಮತ್ತು ಎಲ್ಲ ಯಾವ ದೇವಸ್ಥಾನದಲ್ಲಿ ಹೋಗ್ತೀರಾ ಆ ದೇವಸ್ಥಾನದಲ್ಲಿ ಆ ನಾಮನ ಇಡ್ಬೋದು, ಸರಿನಾ?